ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಂಗಾರಕ ಸಂಕಷ್ಟಮಿಯ ಎಲ್ಲರಿಗೂ ಶುಭಾಶಯಗಳು. ನಾಳೆ ಅಂದರೆ ಮಂಗಳವಾರ ಶ್ರಾವಣ ಮಾಸ, ಶ್ರಾವಣ ಮಾಸ ಮಂಗಳವಾರ ದಿನ ಅಂಗಾರಕ ಸಂಕಷ್ಟಮಿ ಬಂದಿದೆ. ಸ್ಪೆಷಲಿ ಅಂಗಾರಕ ಸಂಕಷ್ಟಮಿ ಮಂಗಳವಾರ ಬರುತ್ತೆ. ಈ ಮಂಗಳವಾರ ಬರುವಂತಹ ಸಂಕಷ್ಟಮಿಗೆ ನಾವು ಅಂಗಾರಕ ಸಂಕಷ್ಟಮಿ ಅಂತ ಹೇಳ್ತೀವಿ. ಈ ದಿನ ನಾವು ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ಫಲಗಳನ್ನು ನಾವು ಪಡಿತೀವಿ. ಮೊದಲೇ ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಸಂಕಷ್ಟಮಿ ಮಾಡ್ಕೊತಾನೆ ಬಂದಿದ್ದೀನಿ, ಇವಾಗೂ ಕೂಡ ಮಾಡ್ತೀನಿ. ಸೊ ಹೇಗೆಲ್ಲ ಮಾಡ್ಬೋದು ಅಂತ ಮೊದಲನೇದಾಗಿ ಅಂಗಾರಕ ಸಂಕಷ್ಟಿ ಅಂದರೆ, ಅಂಗಾರಕ ಸಂಕಷ್ಟಿ ಅಂದರೆ ಮಂಗಳವಾರದಂದು ಬರುವ sankashta Chaturthi ಅಂತ ಅರ್ಥ. ಸಂಕಷ್ಟ ಚತುರ್ಥಿಯ ದಿನ ಶ್ರೀ ವಿನಾಯಕನಿಗೆ ಉಪವಾಸ ಮಾಡುವುದು ತುಂಬ ಮುಖ್ಯ ಆಗಿರುತ್ತೆ. ವಿಶೇಷವಾಗಿ ಮಂಗಳವಾರ ಬರುವ ಸಂಕಷ್ಟಿಗೆ ಅಂಗಾರಕ ಸಂಕಷ್ಟಿ ಎಂದು ಹೆಸರಿಸಲಾಗಿದೆ. ಅಂಗಾರಕ ಎಂಬುದು ಮಂಗಳ ಗ್ರಹದ ಇನ್ನೊಂದು ಹೆಸರು ಅಂತಲೂ ಕೂಡ ಹೇಳ್ಬೋದು. ಈ ದಿನ ಉಪವಾಸ ಮತ್ತು ವ್ರತ ಮಾಡಿದರೆ ಮಂಗಳ ದೋಷ ನಿವಾರಣೆ, ಆರೋಗ್ಯ, ಶತ್ರುಜಯ, ಧೈರ್ಯ, ಸಂತಾನ ಸೌಭಾಗ್ಯ ದೊರೆಯುತ್ತದೆ ಎಂದು ನಂಬಿಕೆ ಕೂಡ ಇದೆ. ಈ ದಿನ ಆದಷ್ಟು ಉಪವಾಸ ಮಾಡಿ ಸಂಕಷ್ಟಮಿ ಮಾಡೋದ್ರಿಂದ ತುಂಬಾ ನಾವು ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದು ಕೂಡ ಖಂಡಿತ ಸಕ್ಸಸ್ ಆಗುತ್ತೆ. ಇದ್ರದ್ದು ಪ್ರತಿಫಲ ನಾನು ಕೂಡ ಕಂಡಿದ್ದೀನಿ. ಅಂದರೆ ನಾವು ಒಂದು ಗಣಪತಿಯಲ್ಲಿ ಮೊದಲನೇದಾಗಿ ಪೂಜೆ ಮಾಡೋ ಮೊದಲು ನ ಯಾವುದು ಒಂದು ಉದ್ದೇಶಕ್ಕೆ ಅಂಗ್ ಸಂಕಷ್ಟಮಿ ಮಾಡ್ತಿದ್ದೀವಿ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಹೇಳ್ಕೋಬೇಕಾಗುತ್ತೆ. ಇನ್ನು ಈ ಪೂಜೆ ಹೇಗಪ್ಪ ಮಾಡಬೇಕು ಅಂತ ಹೇಳಿದರೆ, ಬೆಳಗ್ಗೆ ಸ್ನಾನ ಮಾಡಿ ಮನೆಯನ್ನೆಲ್ಲ ಶುದ್ಧಗೊಳಿಸ್ಬೇಕಾಗುತ್ತೆ. ಗಣಪತಿಯನ್ನು ಕುಂಭ, ಬಿಲ್ಪತ್ರ, ದುರ್ವ ಹೂವಿನಿಂದ ಪೂಜಿಸಬೇಕಾಗುತ್ತೆ. ಅಂಗಾರಕನ ಸಂಕೇತವಾಗಿ ಕೆಂಪು ಬಣ್ಣದ ಹೂಗಳು, ಕೆಂಪು ಅಕ್ಷತೆ ಬಳಸುವುದು ತುಂಬ ಶುಭ ಅಂತ ಹೇಳ್ತಾರೆ. ಗಣಪತಿಯ ಅಂಗಾರಕ ಸಂಕಷ್ಟಿ ವ್ರತ ಕತೆ ಪಚಿಸ್ಬೇಕು ಪಠಿಸ್ಬೇಕು. ಅಂದರೆ ಗಣಪತಿ ಅಂಗ ಸಂಕಷ್ಟಮಿ ಬುಕ್ಕೇ ಇರುತ್ತೆ ಗಣೇಶಂದು, ಅದನ್ನು ತೊಗೊಂಬಂದು ಅದನ್ನು ಕೂಡ ಪೂಜೆ ಮಾಡಿ ಅದರದ್ದು ಕತೆಗಳನ್ನೆಲ್ಲ ಹೇಳ್ಬೇಕಾಗುತ್ತೆ. ಚಂದ್ರ ಉದಯದ ನಂತರ ಉಪವಾಸ ಮಾಡಬೇಕು. ಅಂದರೆ ಬೆಳಗ್ಗೆ ದೃಷ್ಟಿ ನೀಡಿ ಪ್ರಾರ್ಥನೆ ಮಾಡುವುದು ಮುಖ್ಯ. ಅಂದರೆ ರಾತ್ರಿವರೆಗೂ ಕೂಡ ಉಪವಾಸ ಮಾಡಬೇಕಾಗುತ್ತೆ. ಅವತ್ತಿನ ದಿನ ನಾವು ಪೂರ್ತಿ ದಿನ ಅಕ್ಕಿ, ಉಪ್ಪು, ಎಣ್ಣೆ, ಮಾಂಸಾಹಾರ ಸೇವಿಸದೆ ಆಹಾರ ಫಲಾಹಾರ ಮಾಡೋದು ಶ್ರೇಷ್ಠ. ಅಂದರೆ ಈ ದಿನ ಪೂರ್ತಿ ಉಪವಾಸ ಇರಬೇಕು. ಪೂರ್ತಿ ಉಪವಾಸ ಇರೋಕ್ಕಾಗಲ್ಲ ಅಂದರೂ ಉಪ್ಪು, ಎಣ್ಣೆ ಅಂದರೆ ಮಾಂಸಾಹಾರಗಳನ್ನೆಲ್ಲ ತ್ಯಜಿಸಬೇಕಾಗುತ್ತೆ ಈ ದಿನ. ಇದನ್ನು ಬೆಳಗ್ಗೆಯಿಂದನೇ ಉಪವಾಸ ಇರಬೇಕು. ಬೆಳಗ್ಗೆಯಿಂದ ಕೂಡ ಉಪವಾಸ ಇರಬೇಕಾಗುತ್ತೆ. ಬೆಳಗ್ಗೆ ಉಪವಾಸ ಇದ್ದು ಸಂಜೆ ಇದನ್ನು ಪೂಜೆ ಮಾಡಿ ನಂತರ ಚಂದ್ರ ಕಾಣಿಸ್ ಕಂಡ ನಂತರ ಈ ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಉಪವಾಸದಲ್ಲಿದ್ದು ಹಣ್ಣು, ಫಲಾಹಾರ, ಹಾಲು ಇಂಥವನ್ನೆಲ್ಲ ಸೇವಿಸ್ಬೋದು. ಇತ್ತೀಚೆಗೆ ನಾನು ಕೂಡ ಮೊದಲೆಲ್ಲ ಉಪವಾಸ ಮಾಡ್ತಾಯಿದ್ದೆ. ಈಗ ಹಣ್ಣು ಅವನ್ನೆಲ್ಲ ಕೂಡ ಸೇವಿಸಿ ನಂತರ ಸಂಕಷ್ಟ. ಈ ಪೂಜಾ ಫಲಗಳೇನಪ್ಪ ಅಂದರೆ, ಮಂಗಳ ಗ್ರಹದ ಅಶುಭ ಪರಿಣಾಮ ಕಡಿಮೆ ಆಗುತ್ತದೆ, ಕುಟುಂಬದಲ್ಲಿ ಶಾಂತಿ, ಆರೋಗ್ಯ, ಐಶ್ವರ್ಯ ಹೆಚ್ಚಾಗುತ್ತದೆ, ಕಷ್ಟ ಸಂಕಷ್ಟಗಳು, ಶತ್ರು ಬಾಧೆಗಳು ದೂರವಾಗ್ತವೆ. ವಿವಾಹ ವಿವಾಹ ಸಂತಾನ, ಉದ್ಯೋಗ ಸಂಬಂಧಿತ ಅಡಚಣೆಗಳು ಕೂಡ ನಿವಾರಣೆ ಆಗುತ್ತೆ. ಭಕ್ತನ ಜೀವನದಲ್ಲಿ ಧೈರ್ಯ, ಶೌರ್ಯ, ಯಶಸ್ಸು ಕೂಡ ವೃದ್ಧಿಯಾಗುತ್ತದೆ. ಇನ್ನು ವಿದ್ಯಾರ್ಥಿಗಳು, ಎಕ್ಸ್ಪೆಷಲಿ ವಿದ್ಯಾರ್ಥಿಗಳು ಈ ಪೂಜೆ ಮಾಡೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಮೂಡುತ್ತೆ. ಹಾಗೆಯೇ ವಿದ್ಯೆ ವಿದ್ಯಾಭ್ಯಾಸದಲ್ಲಿ ಒಂದು ಮುಂದುವರಿ ಅಂದರೆ ಒಂದು ಟಾಪಲ್ಲಿ ಬರೋದು ಅಂತ ಏನಾದರೂ ಕನಸು ಕಾಣ್ತಾ ಇದ್ದರೆ ಈ ಇದನ್ನು ಶುದ್ಧ ಮನಸ್ಸಿನಿಂದ ವಿದ್ಯಾರ್ಥಿಗಳು ಕಟ್ಟುನಿಟ್ಟಾಗಿ ಮಾಡೋದ್ರಿಂದ ಪ್ರತಿಫಲ ಕೂಡ ಕಾಣಬಹುದು. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಕೂಡ ಒಂದು ನಮ್ಮ ಮನಸ್ಸು ಶುದ್ಧ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಆಡಂಬರ ಯಾವುದೇ ದೇವ್ರಿಗೆ ಕೂಡ ಇಷ್ಟ ಆಗಲ್ಲ. ಆಡಂಬರ ಪೂಜೆ ಮಾಡದೆ ನಮ್ಮ ಮನಸ್ಸು ಶುದ್ಧವಾಗಿಟ್ಕೊಂಡು ಯಾವ ಪೂಜೆಗೆ ಮಾಡಿದರೂ ಕೂಡ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗೆ ಕೂಡ ನನಗೆ ಈ ಪೂಜೆ ಬಗ್ಗೆ ಅಂದರೆ ಅಂಗಾರಕ ಸಂಕಷ್ಟಮಿ ಬಗ್ಗೆ ಗೊತ್ತಿರುವಂತಹ ಮಟ್ಟಿಗೆ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪೇನಾದರೂ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.